ಏನಾಗುತ್ತಿದೆ ನನಗೆ? ನನ್ನೊಳಗೆ ಎಂತಹ ಇದು ಸಂಚಲನ? ಏನೋ ಒಂದು ತರದ ಸಂಕಟ. ಈ ರೀತಿ ಎಂದೂ ಆಗಿದ್ದೇ ಇಲ್ಲ. ಇಷ್ಟು ವಿಚಿತ್ರವಾದ ಅನುಭವವಾಗುತ್ತಿರುವುದು ಇದೇ ಮೊದಲು.
ಜಮದಗ್ನಿ, ಧ್ಯಾನ ಮುಗಿಯಿತೆ? ಭೋಜನ ಸಿದ್ಧವಾಗಿದೆ, ಸ್ವೀಕರಿಸು ಬಾ ಕಂದ. ಮಗನೇ, ಏಕಿಷ್ಟು ಬೇಸರದಲ್ಲಿದ್ದಿ? ಏನಾಯಿತು? ನಿನ್ನ ಆರೋಗ್ಯ ಸರಿಯಿಲ್ಲವೇ? ಎಲ್ಲೆಲ್ಲೋ ಓಡಾಡುತ್ತಿರುತ್ತೀಯ. ಏನೋ ಕೆಟ್ಟ ಗಾಳಿ ಸೋಕಿರಬೇಕು ಅಷ್ಟೇ. ಮೊದಲು ನಿನಗೆ ದೃಷ್ಟಿ ತೆಗೆಯುತ್ತೇನೆ, ನಂತರ ಕಷಾಯ ಮಾಡಿಕೊಡುತ್ತೇನೆ. ಒಳಗೆ ಬಾ.
ಹಾಗೇನೂ ಇಲ್ಲ ಅಮ್ಮ, ನೀನು ಸುಮ್ಮನೆ ಗಾಬರಿ ಆಗಬೇಡ. ನನಗೆ ಏನಾಗುತ್ತಿದೆ ಎಂದು ನನಗೆ ತಿಳಿಯುತ್ತಿಲ್ಲ.
ಅಂಥದ್ದೇನಾಯಿತು ಕಂದ?
ಈಗ ನನ್ನನ್ನು ಏನು ಕೇಳಬೇಡ ಅಮ್ಮ, ನಾನು ಸ್ವಲ್ಪ ಹೊರಗೆ ಹೋಗಿ ಬರುತ್ತೇನೆ.
ಎಲ್ಲಿಗೆ ಹೊರಟೆ? ದಿನವಿಡೀ ಸುತ್ತಾಡುವುದು ಸಾಕಾಗುವುದಿಲ್ಲವೇ ನಿನಗೆ? ಈ ಹೊತ್ತಿನಲ್ಲಾದರೂ ಇಲ್ಲೇ ಇರು, ಮಾತು ಬೇಡ. ನೀನೆಲ್ಲೂ ಹೋಗಬೇಕಾಗಿಲ್ಲ. ಜಗತ್ತಿನ ಯಾವ ಸಮಸ್ಯೆಯನ್ನು ನೀನು ಬಗೆಹರಿಸಬೇಕಾದ ಅವಶ್ಯಕತೆ ಇಲ್ಲ. ಸುಮ್ಮನೆ ಆಶ್ರಮದಲ್ಲಿದ್ದರೆ ಸಾಕು. ಹೊರಗೆ ಕಾಲಿಟ್ಟರೆ ಎಚ್ಚರ.
ಕೌಶಿಕೆ,
ಹೇಳಿ ರಾಣಿಯವರೇ. ನಿಮ್ ಮುಖ ನೋಡಿದ್ರೆ ತುಂಬಾ ಗಾಬ್ರಿಲಿದ್ದೀರಾ ಅಂತ ಅನ್ನಿಸ್ತಾ ಇದೆ. ಯಾಕೆ, ಏನಾಯ್ತು?
ನೀನು ರೇಣುಕೇನ ಎಲ್ಲಾದ್ರೂ ನೋಡಿದೆಯೇ?
ಈಗಂತೂ ಎಲ್ಲೂ ನೋಡ್ಲಿಲ್ಲ. ಹಾ, ಬೆಳಗ್ಗೆ ಹೊರಗೆ ಹೋಗ್ತಿರೋದನ್ನ ನೋಡಿದೀನಿ.
Udho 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 Renuka Yellamma Shri Renuka Yellamma.